ರೆಡಿ ಸರ್ ಇವತ್ತು ಡಾಕ್ಟರ್ ಪಿ ಆರ್ ಅಂಬೇಡ್ಕರ್ ಒಂದು ಮೂವತ್ತು ಜನ್ಮದಿನ ಆಚರಣೆ ಅಂಗವಾಗಿ ಇವತ್ತು ಎಲ್ಲ ಕಡೆ ಅದ್ಧೂರಿಯಾಗಿ ನಡೀತಾ ಇದೆ ಹಬ್ಬ ಹಬ್ಬ ಥರ ನಿಮ್ಮ ಒಂದು ಕ್ಷೇತ್ರದಲ್ಲಿ ಯಾವ ರೀತಿ ಮಾಡ್ತೀರಾ ಬಾಡಿದೀರ ಮಾಡ್ತಾ ಇಲ್ಲ ನೋಸಿ ಇದರಲ್ಲಿ ಏನು ಹೊಸ್ದಾಗೇನು ಮಾಡೋದೇನು ಇರೋದಿಲ್ಲ ಈ ಕ್ಷೇತ್ರದಲ್ಲಿ ಎವ್ರಿ ವರ್ಷ ನಡೆಸ್ಕೊಂಡು ಬರ್ತಾನೆ ಇದ್ದಾರೆ ಅಂಬೇಡ್ಕರ್ ಜಯಂತಿ ಅನ್ನೋದು ನಮ್ಮ ಎಸ್ಪೆಷಲಿ ಶಿಟ್ಟಿಗಟ್ಟಿ ಕ್ಷೇತ್ರಕ್ಕೆ ದೊಡ್ಡ ಮಟ್ಟದಲ್ಲಿ ಒಂದು ಹಬ್ಬ ಇದು ಯಾಕಂದರೆ ಇಲ್ಲಿ ಈ ಕ್ಷೇತ್ರದಲ್ಲಿ ತುಂಬ ಹಿಂದುಳಿದ ಜನಾಂಗದ ಜನರು ಜಾಸ್ತಿ ಇದ್ದಾರೆ ಹಾಗೂ ಈ ಕ್ಷೇತ್ರದಲ್ಲಿ ನಾನು ಅಬ್ಸರ್ವ್ ಮಾಡ್ದಂಗೆ ಆಗಿದೆ ಕಾಲೋನಿಗಳನ್ನ ಅಂತ ಮಾಡ್ಕೊಂಡಿದ್ದಾರೆ ಎವ್ರಿ ಊರಲ್ಲೂ ಒಂದು ಕಾಲೋನಿ ಅಂತ ಇದೆ ಆ ಕಾಲೋನಿಯಲ್ಲಿ ಪಾಪ ಮಡೂರು ಆ ಕ್ಷೇತ್ರದಲ್ಲಿರೋ ಥರ ಇದು ಮಾಡಿದ್ದಾರೆ ನಾನು ಇಷ್ಟೇ ಹೇಳೋದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಮಾಡಿದಾಗ ಮೇನ್ ಕನ್ಸಿಡರ್ ಮಾಡಿದ್ದೆ ಬ್ಯಾಕ್ವರ್ಡ್ ಕ್ಲಾಸ್ ಕಮ್ಯುನಿಟಿನ ಮೇನ್ ಸ್ಟ್ರೀಮ್ ತರಬೇಕು ಅಂತ ನಾನು ಹೇಳೋದೇನು ಅಂತಂದರೆ ಈ ಕಾಲೋನಿಗಳನ್ನೋದು ಹೊರಗಡೆ ಹೋಗ್ಬೇಕು ಎಲ್ಲ ಶಿಡ್ಲಘಟ್ಟ ಕ್ಷೇತ್ರದಲ್ಲಾಗಲಿ ಯಾವುದೇ ಹಳ್ಳಿಗಳಲ್ಲಾಗಲಿ ಕಾಲೋನಿಗಳಂತಿರಬಾರ್ದು ಅವರು ಕೂಡ ಮನುಷ್ಯರೇ ಅವರು ಕೂಡ ನಮ್ಮ ಜೊತೆ ಬೆರ್ತಿರಬೇಕು ಅನ್ನೋ ಒಂದು ಆಸೆ ನಂದು ನಾನು ಯಾವಾಗಲೂ ಅಷ್ಟೇ ನಾನು ಮುಂಚೆಯಿಂದಾನು ಹೇಳೋದು ಅಷ್ಟೇ ಫಸ್ಟು ನಾವು ಮನುಷ್ಯರು ಆಮೇಲೆ ಏನಿದ್ರೆ ಸೊ ನನ್ನ ನಿಟ್ಟಿನಲ್ಲಿ ಏನಂತಂದರೆ ಈ ಕಾಲೋನಿ ಅನ್ನೋ ಒಂದು ಪದ್ಧತಿ ಹೋಗ್ಬಿಡಬೇಕು ಯಾಕೆಂದರೆ ಬಾಬಾ ಸಾಹೇಬ್ ಅವರು ಖಂಡಿತ ಕನಸೋದು ಆ್ಯಕ್ಚುಲಿ ಸೊ ಅವರು ಶ್ರೀರಕ್ಷೆಯಾಗಿ ಜನಕ್ಕೆ ನಿಂತಿದ್ದಾರೆ ಮೀಸಲಾತಿಗಳಿರ್ಬೋದು ಏನೇ ಇರ್ಬೋದು ಅವರಿಂದ ಇವಾಗ ಈ ದಿನಗಳಲ್ಲಿ ಸಿಗ್ತಾ ಇದೆ ಮುಂದಿನ ದಿನಗಳಲ್ಲಿ ಅದ್ರ ಜೊತೆ ಸೇರಿಕೊಂಡು ನಾವು ಏನು ಮಾಡೋಕ್ಕಾಗುತ್ತೋ ಭವಿಷ್ಯದಲ್ಲಿ ಮಕ್ಕಳಿಗೆ ಏನು ಮಾಡೋಕ್ಕಾಗುತ್ತೋ ಆ ರೀತಿಯಲ್ಲಿ ನಾವು ಕೆಲಸ ಮಾಡ್ತೀವಿ ಸರಿ ಇವತ್ತು ಶಿತ್ಲಗಢದಲ್ಲಿ ಅದ್ಧೂರಿಯಾಗಿ ಒಂದು ಕಾರ್ಯಕ್ರಮ ನಡೆದಿದೆ ಹೊಸದಾಗಿ ನೂತನ ಅಂಬೇಡ್ಕರ್ ಭವನ ಗುದ್ದಲಿ ಪೂಜೆ ನಡೆದಿದೆ ನಿಮಗೆ ಇನ್ವೈಟು ಸಿಗ್ತಾ ಇಲ್ಲಾಂದರೆ ಇತ್ತು ಕರೆದಿದ್ರು ಹಾಗೂ ಇಷ್ಟೇ ಹೇಳೋಕೆ ಇಷ್ಟಪಡ್ತೀನಿ ಅಂಬೇಡ್ಕರ್ ಭವನ ಆಗ್ತಿರೋದು ತುಂಬ ಒಳ್ಳೆ ಕಾರ್ಯ ಆದರೆ ನನ್ನ ಆಸೆ ಏನು ಅಂತಂದರೆ ಕ್ಷೇತ್ರದಲ್ಲಿ ಅಭಿವೃದ್ಧಿಗಳಾಗಬೇಕು ಭವನಗಳಾದರೆ ಏನೂ ಆಗೋದಿಲ್ಲ ಯಾವಾಗಲೂ ಇಷ್ಟೇ ಹೇಳೋದು ಇವಾಗ ನಾವು ಒಂದು ಹಳ್ಳಿಗೆ ಬಂದು ನೋಡಿದ್ರೆ ಗೊತ್ತಾಗುತ್ತೆ ಕಷ್ಟಗಳೇನಿದೆ ಜನಗಳದ್ದು ಅಂತ ಇವತ್ತು ಇಷ್ಟೇ ಹೇಳೋದು ಭವನ ಆಗಲಿ ಮುಂದಿನ ದಿನದಲ್ಲಿ ಜನಗಳಿಗೆ ಅವ್ರದೇ ಆದ ಒಂದು ಏನು ವರ್ಚಸ್ ಇದೆ ಸಿಗಲಿ ಬ್ಯಾಕ್ವರ್ಡ್ ಕ್ಲಾಸ್ ಬಗ್ಗೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಇವಾಗ ಹೆಂಗೆ ಒಬ್ಬರು ನಾವು ಗೌಡ ರೆಡ್ಡಿ ಅಂತ ಹೇಳ್ಕೊಳ್ತಾರೋ ನಾವು ಮಾದಗರು ನಾವು ಇದು ಅನ್ನೋದು ಒಂದು ಬ್ರ್ಯಾಂಡ್ ಆಗಬೇಕು ಅನ್ನೋದು ನನ್ನ ಆಸೆ ಸೊ ಎಲ್ಲರೂ ಒಂದು ಬ್ರ್ಯಾಂಡ್ ಎಲ್ಲ ಮಕ್ಕಳು ಒಂದು ಬ್ರ್ಯಾಂಡ್ ಸೊ ಎಲ್ಲ ಇಂಡಿಯನ್ಸ್ ಆಗಿ ಮುಂದೆ ಒರ್ಗಬಿಡಬೇಕು ಅನ್ನೋದೊಂದು ಆಸೆ ಅಷ್ಟೇ ಸರ್ ಮತ್ತು ನಮ್ಮ ಸಿದ್ಲುಘಟ್ ಕ್ಷೇತ್ರದಲ್ಲಿ ಸಂದೀಪ್ ರೆಡ್ಡಿ ಎಚ್ ಆರ್ ಇವರಂದರೆ ಸಮಾಜ ಸೇವಕ ಯುವ ನಾಯಕ ಈ ಥರ ಎಲ್ಲ ಜನರಲ್ಲಿ ಒಂದು ಹೊಸದಾಗಿ ಒಂದು ಹೆಸರು ಬರ್ತಾ ಇದೆ ಅದ್ರ ಬಗ್ಗೆ ನೀವು ಮುಂದಿನ ದಿನಗಳಲ್ಲಿ ಯಾವ ರೀತಿ ಸಮಾಜ ಸೇವೆ ಆಗ್ಬೋದು ಇಲ್ಲ ರಾಜಕೀಯ ಆಗ್ಬೋದು ಯಾವ ರೀತಿ ಮಾಡಬೇಕು ಕಾರ್ಯರೂಪ ಸೇ ಇದು ರಾಜಕೀಯ ಅನ್ನೋಕ್ಕಿಂತನೂ ಈ ಕ್ಷೇತ್ರದಿಂದ ಯಾರು ಒಬ್ಬರು ಎದ್ದೇಳಲೇಬೇಕಾಗಿತ್ತು ಯಾಕಂದರೆ ನಮ್ಮ ದಿಬ್ಬುರಳ್ಳಿ ಕೆಳಗಡೆ ಯಾರು ಕೂಡ ಒಬ್ರು ಲೀಡರ್ ಅಂತ ಅನ್ಸ್ಕೊಂಡಿಲ್ಲ ಇವತ್ತು ಕೂಡ ಅಷ್ಟೇ ನೋಡಿ ಯಾವುದೇ ನಮ್ಮ ಜಂಗಮಕೋಟೆ ಇರ್ಬೋದು ನಮ್ಮ ಎಚ್ ಕ್ರಾಸ್ ಇರ್ಬೋದು ಆ ಕಡೆಯಿಂದ ಲೀಡರ್ಸ್ ಇದ್ದಾರೆ ಈ ಕಡೆಯಿಂದ ಯಾವ ಮೇನ್ ಅಂತ ಕನ್ಸಿಡ್ರೇ ಮಾಡೋದಿಲ್ಲ ನನ್ನ ಆಸೆ ಇಷ್ಟೇ ಈ ಕ್ಷೇತ್ರದಿಂದನೂ ಒಂದು ಲೀಡರು ಯಾರಾದ್ರೂ ಹೊರ್ಗಾಡ್ಬೇಕ್ ನಾನೇ ಅಂತಲ್ಲ ನಾನೊಂದೊಂದು ಒಂದು ದಾರಿ ಆಗಿರ್ಬೋದು ಅಷ್ಟೇ ಯಾರು ಬೇಕಾದ್ರೂ ವಿದ್ಯಾರ್ಥಿಗಳು ಯಾರು ಬೇಕಾದ್ರೂ ಬರ್ಬೋದು ಈ ಕ್ಷೇತ್ರದಲ್ಲಿ ಮುಂದಿನ ದಿನಗಳಲ್ಲಿ ಕೆಲಸ ಮಾಡ್ಬೋದು ಅವ್ರ ಕೈ ಹಿಡಿಯೋಣ ಸರ್ ಮತ್ತೆ ಚಿಕ್ಕಲಘಟ್ಟ ಕ್ಷೇತ್ರ ಮುಂದಿನ ಚುನಾವಣೆಯಲ್ಲಿ ಮೀಸಲಾತಿ ಆಗುವ ಮುಂಚೂತ್ ಅಂತ ತುಂಬ ಖುಷಿ ಮೀಸಲಾತಿ ಆದರೆ ಅಟ್ಲೀಸ್ಟ್ ಒಂದಷ್ಟು ಜನ ಯಾರು ಸುಮ್ಮನೆ ಸಮಾಜ ಸೇವೆ ಅಂತ ಹೇಳ್ಕೊಂಡು ಫೀಲ್ಡಲ್ಲಿದ್ದಾರೋ ಅವರೆಲ್ಲ ಹೊರಗಡೆ ಹೋಗ್ತಾರೆ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಅಂತಲೂ ನನಗೆ ಅನಿಸುತ್ತೆ ಕೆಲವರೆಲ್ಲ ಕಾಣ್ತಾನೆ ಇಲ್ಲ ಆದರೆ ನನ್ನ ಒಂದು ಆಸೆ ಏನು ಅಂತಂದರೆ ಮೀಸಲಾತಿ ಅನ್ನೋದನ್ನು ಜಸ್ಟ್ ಒಂದು ಒಂದು ನಾಮಕಾವಸ್ಥೆಗೆ ಆಗಬಾರ್ದು ಆ ಜನಗಳಿಗೆ ಆ ಜನಗಳಿಗೆ ಶಕ್ತಿ ತುಂಬೋ ಕೆಲಸ ಆಗಬೇಕು ಸುಮ್ಮನೆ ನಾವು ಅಂಬೇಡ್ಕರ್ ಜಯಂತಿ ಮಾಡೋದ್ರಿಂದ ಆಗಲಿ ಇದರಿಂದ ಆಗೋದಿಲ್ಲ ಶಕ್ತಿ ತುಂಬೋದು ಆ್ಯಕ್ಚುಲಾಗಿ ನಾನು ಹೇಳಿದ್ರೆ ಎಲ್ಲರ ಮನೆಯಲ್ಲಿ ಹೋಗಿ ಊಟ ಮಾಡಬೇಕು ಅವ್ರ ಮನೆಯಲ್ಲಿ ಊಟ ಇದು ಮಾಡಬೇಕು ಅದಕ್ಕೆ ಹೇಳಿದರೆ ಇವತ್ತು ಬೆಳಗ್ಗೆಯಿಂದ ನಾನು ಜನಗಳ ಜೊತೆ ಸೇರ್ತಾಯಿದ್ದೀನಿ ಅವ್ರ ಜೊತೆ ಊಟ ಮಾಡ್ತಾ ಇದ್ದೀನಿ ಕೇಕ್ ತಿಂತಾ ಇದ್ದೀನಿ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಯುವಕರಲ್ಲಿ ಇದೊಂದು ಭಾವನೆ ಈಗ ಇವರೆಲ್ಲ ನಮ್ಮವರೇ ನಮ್ಮಂಥ ಭಾವನೆ ಬರೋ ತನಕ ಈ ಕ್ಷೇತ್ರದ ಅಭಿವೃದ್ಧಿ ಆಗೋದು ತುಂಬ ಕಷ್ಟ ಆಗುತ್ತೆ ನಾನು ಇಷ್ಟೇ ಹೇಳೋದು ಈ ಕ್ಷೇತ್ರ ಅಭಿವೃದ್ಧಿ ಆಗಬೇಕಂದ್ರೆ ಫಸ್ಟು ವಿದ್ಯಾರ್ಥಿಗಳೆಲ್ಲ ಅರ್ಥ ಮಾಡ್ಕೊಬೇಕು ಈ ಕಾಲೋನೀಸ್ ಅವೆಲ್ಲ ಯಾವುದು ಇಲ್ಲ ಅಂತ ಫಸ್ಟ್ ಅದನ್ಕೊಂಡ್ರೆ ಮುಂದಿನ ದೊಡ್ಡ ಮಟ್ಟದಲ್ಲಿ ಡೆವಲಪ್ ನಮ್ಮ ಚಿತ್ರಘಟ್ಟ ಕ್ಷೇತ್ರ ಮೀಸಲಾತಿ ಕ್ಷೇತ್ರ ಆ ಕ್ಷೇತ್ರ ನೀವು ಅಂದಂಗೆ ಎಲ್ಲ ಡ್ರಾಪ್ ಆಗ್ಬಿಟ್ಟಿದ್ದಾರೆ ಸಮಾಜ ಸೇವೆ ಬರೀ ಅವ್ರ ರಾಜಕೀಯ ಲಾಭಕ್ಕಾಗಿ ಸಮಾಜ ಸೇವೆ ಮಾಡ್ತಾ ಇದ್ದೀವಿ ಕ್ಷೇತ್ರ ಇವಾಗ ಡ್ರಾಪ್ ಆಗಿಬಿಟ್ಟಿದ್ರೆ ಸರ್ ನೀವು ಇವಾಗ ಮೀಸಲಾತಿ ಆದರೆ ನೀವು ಮುಂದಿನ ಸಮಾಜ ಸೇವೆ ಕಂಟಿನ್ಯೂ ಮಾಡ್ತೀರಾ ಇಲ್ಲ ನಾನು ಅದನ್ನೇ ಹೇಳಿದ್ದು ಈ ಕ್ಷೇತ್ರಕ್ಕೆ ನಾವು ಬಂದಾಗ ಯಾವುದೇ ತರ ರಾಜಕೀಯ ಪ್ರೇರಣೆ ಆದ್ರು ನಾನು ಬಂದಿರಲಿಲ್ಲ ನಾನು ಬಂದಿರೋದು ಈ ಸಮಾಜಕ್ಕೆ ಏನಾದ್ರು ಕೊಡುಗೆ ಕೊಡಬೇಕು ನಾವು ಏನೋ ಮಾಡಿದ್ದೀವಿ ಸಮಾಜದಲ್ಲಿ ಏನಾರು ಒಂದು ಮಾಡಬೇಕು ಅಂತಲೇ ಬಂದಿದ್ದಿತ್ತು ನಾನು ಹೇಳಿದ್ನಲ್ಲ ಯಾವುದೇ ಒಂದು ವಿದ್ಯಾರ್ಥಿ ಇವಾಗ ಮೀಸಲಾತಿ ಬಂದ್ರೆ ಆ ವಿದ್ಯಾರ್ಥಿನೋ ಒಂದು ಲೇಡಿನೋ ಒಂದು ಹುಡುಗನೋ ಯಾರನ್ನೋ ಬಂದು ನಿಲ್ಲಿಸಿ ಅವ್ರಿಗೆ ಬ್ಯಾಕ್ ಆಗಿ ನಿಂತು ಅವರು ಕೂಡ ಓಡಾಡೋಣ ಇದೇ ಥರ ಓಡಾಡೋಣ ಅವರು ಮುಂದಿನ ದಿನಗಳಲ್ಲಿ ನಮ್ಮ ಕ್ಷೇತ್ರಕ್ಕೆ ಒಳ್ಳೆಯ ಕೆಲಸ ಮಾಡ್ತಾರೆ ಸೊ ನಾನು ಇಷ್ಟೇ ಹೇಳೋದು ಇವತ್ತು ಅಂಬೇಡ್ಕರ್ ದಿವಸ ಎಲ್ಲರೂ ಎಲ್ಲ ಜನಗಳಿಗೆ ಒಳ್ಳೆಯ ದಿನ ಆಗಿ ದಿನ ಆಗಿದೆ ಎಲ್ಲರಿಗೂ ಶಕ್ತಿ ತುಂಬಲಿ ಅಂತ ಹೇಳ್ತಾ ಜೈ ವಿಷ್ಣು David.